ಅತ್ತೆ, ಅತ್ತೆ. ಹೇಳಮ್ಮ ಮಲ್ಲಿ. ಅತ್ತೆ, ಅತ್ತೆ, ಮಾತೆತ್ತಿದ್ರೆ ಪಿಂಕಿ ಹೊರಗಡೆ ಹೋಗ್ತಾಳೆ, ಶಾಪಿಂಗಿಗೆ ಹೋಗ್ತಾಳೆ, ಪಾರ್ಲರಿಗೆ ಹೋಗ್ತಾಳೆ. ಒಳಗಡೆ ಕಿಚನಲ್ಲಿ ಇನ್ನೂ ಅಡ್ಗೆನೇ ಆಗಿಲ್ಲ ಅತ್ತೆ. ನಾನು ಹೇಗೆ ಅಡ್ಗೆ ಮಾಡಲಿ? ಪಾತ್ರೆನೂ ಬಿದ್ದಿದೆ, ಕಸನೂ ಗುಡ್ಸಿಲ್ಲ, ಮನೇನೂ ಒರ್ಸಿಲ್ಲ, ಈ ಕಡೆ ಅಡ್ಗೆನೂ ಆಗಿಲ್ಲ. ಬೆಳಗ್ಗೆ ತಿಂಡಿ ತಿಂದಿವಾಗ ಪಾರ್ಲರಿಗೆ ಹೊರಟು ನಿಂತಿದ್ದಾಳೆ. ಏನ್ ಅಡ್ಗೆ ಅಂತ ಕೇಳಿದ್ರೆ, ನಾನು ಊಟಕ್ಕಿರಲ್ಲ, ನಾನು ಇವತ್ತು ಹೋಟೆಲಲ್ಲೇ ಊಟ ಮಾಡ್ತೀನಿ, ನೀವೇನಾದ್ರೂ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ಲು ಅತ್ತೆ. ನಾನು ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡಲಿ? ನನಗಂತೂ ಅಡ್ಗೆನೂ ಮಾಡಕ್ ಬರಲ್ಲ, ಈ ಮನೆ ಕೆಲಸನೂ ಮಾಡಕ್ ಬರಲ್ಲ. ಹೇಗತ್ತೆ ನಾನು ಮ್ಯಾನೇಜ್ ಮಾಡ್ಲಿ? ಅಯ್ಯೋ ದೇವ್ರೆ, ಹೌದು ಕಣಮ್ಮ ಮಲ್ಲಿ, ನಿಂಗೂ ಇದೆಲ್ಲ ಕೆಲಸ ಬರಲ್ಲ. ಪಾಪ, ನೀನ್ ತಾನೇ ಹೆಂಗ್ ಮಾಡ್ತೀಯ ಹೇಳು? ನಾನೇ ನಿಂತ್ಕೊಂಡು ನಿನಗೆಲ್ಲ ಹೆಲ್ಪ್ ಮಾಡೋಣ ಅಂದ್ರೆ ಈ ಹಾಳಾದ್ ಸೊಂಟ ನೋವು, ಹಾಳಾದ್ ಕಾಲ್ ನೋವು ಕಣಮ್ಮ ಮಲ್ಲಿ. ನಾನ್ ತಾನೇ ಏನ್ ಮಾಡ್ಲಿ ಬಿಡು. ಅದಕ್ಕೆ ಒಂದು ಕೆಲಸ ಮಾಡೋಣ, ಬೇಗ ನಿಂದು, ನಂದು, ತಮಣಿದು ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬೇಗ ನಿಮ್ಮನೆಗೆ ಹೋಗ್ಬಿಡೋಣ ಕಣಮ್ಮ ಮಲ್ಲಿ. ಅಲ್ಲಿ ಕೈಗೊಂದಾಳು, ಕಾಲಿಗೊಂದಾಳು, ಅಡಿಗೆಗೊಂದಾಳು, ಈ ಥರ ಕೆಲಸದವರೆಲ್ಲ ಇದಾರಲ್ಲ, ನೀನು ಕೂಡ ಆರಾಮಾಗಿರ್ಬೋದು. ಅಯ್ಯೋ ಅತ್ತೆ, ನಮ್ಮನೆಗೇನು ಆರಾಮಾಗಿ ಹೋಗ್ಬೋದು, ಆದ್ರೆ ನಾನು ಅತ್ತೆ ಮಾವನ್ ಜೊತೆ ಅತ್ತೆ ಮಾವನ್ ಮನೇಲೆ ಸ್ವಲ್ಪ ದಿನ ಇರಬೇಕು ಅಂತ ಆಸೆ ಪಡ್ತೀನಲ್ವಾ? ಅದಕ್ಕೆ ಅತ್ತೆ, ಏನ್ ಮಾಡೋದು ಹೇಳಿ, ನೀವೇನಾದ್ರೂ ಸೊಲ್ಯೂಷನ್ ಹೇಳಿ ಅತ್ತೆ. ಏನ್ ಸೊಲ್ಯೂಷನ್ ಹೇಳಮ್ಮ ಮಲ್ಲಿ? ಪುಟ್ಟಿನುವೆ ಪಾಪ ಬಾಂತಿ ಕಣಮ್ಮ, ಸಣ್ಣ ಮಗ. ಅದಕ್ಕೆ ಪಾಪ ಅವಳು ತಾನೇ ಏನು ಕೆಲಸ ಮಾಡೋಕ್ಕಾಗುತ್ತೆ? ನಂಗೂ ಸೊಂಟ ನೋವು, ಕಾಲು ನೋವು, ನಾನು ಏನು ಕೆಲಸ ಮಾಡೋಕ್ಕಾಗುತ್ತೆ ಹೇಳು? ಏನು ಮಾಡೋದು? ನೀನೇ ಏನಾದರೂ ಇದ್ರೆ ಹೇಳಮ್ಮ. ಅತ್ತೆ, ಒಂದು ಕೆಲಸ ಮಾಡೋಣ. ಕೆಲ್ಸದವ್ರನ್ನ ಹೈರ್ ಮಾಡಿಬಿಟ್ಟು ಕೆಲ್ಸದವ್ರಿಗೆ ಸಂಬಳ ಕೊಟ್ಟು ಅಡುಗೆ, ತಿಂಡಿ, ಕೆಲಸ, ಪಾತ್ರೆ ಎಲ್ಲ ಅವ್ರ ಹತ್ರನೇ ಕೆಲಸ ಮಾಡಿಸಿದ್ರಾಯ್ತು. ನಾನೇ ಬೇಕಾದ್ರೆ ದುಡ್ಡು ಕೊಡ್ತೀನಿ, ನೀವೇನು ಕೊಡಬೇಡಿ ಅತ್ತೆ. ಅಯ್ಯೋ ನಿನ್ನ ಮಲ್ಲಿ, ಇದನ್ನ ಫಸ್ಟೇ ಹೇಳೋದಲ್ವೇನಮ್ಮ? ಇಷ್ಟು ದಿನ ಯಾಕೆ ಕಷ್ಟಪಡ್ಬೇಕಿತ್ತು ತಗ? ಈಗಲೇ ಯಾವ ಒಂದು ಕೆಲ್ಸದವಳು ಗೊತ್ತು ನನಗೆ, ಹೈ ಕ್ಲಾಸು, ಫುಲ್ಲು ಟಾಪ್ ಕೆಲ್ಸದವಳು, ನಿನಗೆ ಕರೆಕ್ಟಾಗಿ ಸೂಟ್ ಆಗ್ತಾಳೆ ನೋಡು. ನೀನುವೇ ಫಸ್ಟ್ ಕ್ಲಾಸು, ಅವಳು ಫಸ್ಟ್ ಕ್ಲಾಸು. ನೀನು ಹೇಳಿದ ಕೆಲಸ ಎಲ್ಲ ಮಾಡ್ತಾಳೆ, ಪ್ಯಾಷನ್ ಪ್ಯಾಷನ್ ಇಟಾಲಿಯನ್ ಅಡುಗೆ ಎಲ್ಲ ಮಾಡ್ತಾಳಂತೆ. ಅದಕ್ಕೆ ಇವಾಗಲೇ ಫೋನ್ ಮಾಡಿ ಬರಕ್ ಹೇಳ್ಬಿಡ್ತೀನಿ ಇರು. ಹಲೋ, ರೇಖಾ ರಾಣಿನಾ? ಏ ಅದೇಯಾ, ನಾನು ಸುಬ್ಬಮ್ಮ. ನೀನುವೇ ದುಬೈಯಿಂದ ವಾಪಸ್ ಬಂದೆನಮ್ಮ? ಅಲ್ಲಿ ಮನೆ ಕೆಲಸ ಮಾಡ್ತಿದ್ದಲ್ಲ, ಚೆನ್ನಾಗಿದೀಯಾ? ಹ್ಞೂ, ನನ್ನ ಸೊಸೆ ಸಾವ್ಕಾರ ಮಗಳು ಕಣಮ್ಮ. ಪಾಪ ಅವಳಿಗೆ ಮನೆ ಕೆಲಸ ಎಲ್ಲ ಮಾಡ್ಕೊಳಕ್ ಕಷ್ಟ ಆಗ್ತಿದೆ. ಅದಕ್ಕೆ ಒಂಚೂರು ನಿನ್ನನ್ನೇ ಅತ್ಲಾಗಿ ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತ ಫೋನ್ ಮಾಡಿದೆ. ಈಗಲೇ ಕೂಡಲೇ ನಮ್ಮನೆ ಕಡೆ ಒಂಚೂರು ಹೊರಟು ಬರಮ್ಮ ನೀನು. ರೇಖಾ ರಾಣಿ ಅಂತನ ಅತ್ತೆ ಹೆಸರು? ಬೇಗ ಬರಕ್ ಹೇಳಿ. ಹಬ್ಬ, ಕೊನೆಗೂ ಇವತ್ತು ಕೆಲ್ಸದವಳು ಬರ್ತಾಳೆ. ಎಲ್ಲ ಕೆಲಸ ಅವಳಿಗೆ ವಹಿಸ್ಬಿಟ್ಟು, ಅಡುಗೆ ಕೆಲಸ, ಒರ್ಸೋದು, ಗುಡ್ಸೋದು, ಪಾತ್ರೆ ಎಲ್ಲ ಅವಳಿಗೆ ಹೇಳ್ಬಿಟ್ಟು ನಾನು ಆರಾಮಾಗಿ ರೆಸ್ಟ್ ಮಾಡ್ತೀನಿ ಅತ್ತೆ. ಹ್ಞೂ ಕಣಮ್ಮ, ನೀನು ರೆಸ್ಟ್ ಮಾಡು, ನಾನು ರೆಸ್ಟ್ ಮಾಡ್ತೀನಿ. ಅವಳು ಬಂದಮೇಲೆ ಒಂಚೂರು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಮಾಡಿಸ್ಕೊಂಡು ತಿನ್ಬೇಕು. ಭಾಳ ಚೆನ್ನಾಗಿ ಮಾಡ್ತಾಳೆ. ದುಬೈಯಲ್ಲಿ ಇದ್ದಿದ್ದ ದುಬೈ ಶೇಕಿಗೆ ಅಡುಗೆ ಮಾಡ್ಕೊಡ್ತಿದ್ಲಂತೆ. ಅದಕ್ಕೆಯ ನಾನ್ ವೆಜ್ ಎಲ್ಲ ಭಾಳ ಚಂದ ಮಾಡ್ತಾಳೆ ಕಣವ. ಚೆನ್ನಾಗಿ ಒಳ್ಳೊಳ್ಳೆ ನಾನ್ ವೆಜ್ ಎಲ್ಲ ಮಾಡಿಸ್ಕೊಂಡು ತಿನ್ಬಿಡೋಣ ಕಣಮ್ಮ ಮಲ್ಲಿ, ಆಯ್ತಾ?
ಅಡ್ಗೆಯವ್ರು ಬರ್ತಾರಾ? ಹಾಗಾದ್ರೆ ಒಂಚೂರು ನನ್ನ ಫೇವರೇಟ್ ಬಟರ್ ಚಿಕನ್ ಮಾಡಿಸ್ಬಿಡಿ, ಆಯ್ತಾ? ಆಹಾಹಾಹಾ, ಸೋಂಬೇರಿ ಸೋಂಬೇರಿ, ಬಟರ್ ಚಿಕನ್ ಮಾಡಿಸ್ಬೇಕೇನೆ? ಒಂಚೂರು ಅಚ್ಚುಕಟ್ಟಾಗಿ ಮನೆ ಕೆಲಸ ಮಾಡೆ ಅಂತ ಹೇಳಿದ್ರೆ ಸ್ಟೈಲ್ ಮಾಡ್ಕೊಂಡಿಲ್ಲ ಆಚೆ ಹೊರಟ್ಬಿಟ್ಟಿದೀಯಾ. ಒಂಚೂರು ಪಾರ್ಲರಿಗೆ, ಆಮೇಲೆ ಶಾಪಿಂಗಿಗೆ ಹೊರಟಿದ್ದೆ ಅತ್ತೆ. ಬರ್ತಾ ಅಲ್ಲೇ ಹೋಟೆಲಲ್ಲಿ ಊಟ ಮಾಡ್ಕೊಂಡ್ ಬರ್ತೀನಿ. ರಾತ್ರಿ ಬರೋಷ್ಟ್ರೊಳಗಡೆ ಕೆಲ್ಸದೊಳಗೆ ಹೇಳ್ಬಿಟ್ಟು ಬಟರ್ ಚಿಕನ್, ಆಮೇಲೆ ನಾನು ಎಲ್ಲ ಮಾಡಕ್ ಹೇಳಿರಿ, ಆಯ್ತಾ? ಬಂದ್ ಹೊಟ್ಟೆ ತುಂಬಾ ತಿನ್ಬಿಡ್ತೀನಿ. ಬರ್ತೀನಿ ಅತ್ತೆ, ಬಾಯ್. ನಾನ್ ಬರೋದ್ ನೈಟ್ ಆಗುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಬಾಯಿಗಲೆಯ ನೋಡಮ್ಮ ಮಲ್ಲಿ, ಇವಳು ದೌಲತ್ತು. ಅಡುಗೆಯವ್ರು ಬರ್ತಾರೆ ಕೆಲ್ಸದವ್ರು ಅಂತ ಹೇಳಿದ ಕೂಡಲೇ ಬಟರ್ ಚಿಕನು ನಾನು ಮಾಡ್ಸಿ ಅಂತ ಹೇಳ್ಬಿಟ್ಟು ಹೆಂಗ್ ಅಲ್ಲಾಡ್ಸ್ಕೊಂಡು ಹೋಗ್ತಾವಳು ನೋಡು. ಮಲ್ಲಿ ಮೇಡಮ್, ನಾನೊಂಚೂರು ಅರ್ಜೆಂಟು ಕೆಲ್ಸದ ಮೇಲೆ ಆಚೆ ಹೊರಟಿದ್ದೆ ಮಲ್ಲಿ ಮೇಡಮ್. ನಾನ್ ಬರೋದು ರಾತ್ರಿ ಆಗುತ್ತೆ, ಆಯ್ತಾ? ನನ್ಗೋಸ್ಕರ ವೆಯ್ಟ್ ಮಾಡ್ಬೇಡಿ, ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ತೀವಿ. ನಾನ್ ಬಂದು ಊಟ ಮಾಡ್ತೀನಿ, ಆಯ್ತಾ? ಹೌದಾ, ಸರಿ ತಮಣಿ, ಆಯ್ತು, ಹುಷಾರಾಗಿ ಹೋಗ್ಬಿಟ್ ಬನ್ನಿ. ಅಯ್ಯೋ, ಮನೇಲಿರೋ ಜನ ಎಲ್ಲ ಆಚೆ ಹೋಗ್ತೀಯಾರಲ್ಲ, ಈ ಪಿಂಕಿ ಬೇರೆ ಆಚೆ ಹೋದ್ಲು, ಅವಳು ಬರೋದ್ ರಾತ್ರಿ ಆಗುತ್ತಂತೆ. ತಮಣಿ ಬೇರೆ ಆಚೆ ಹೋದ ಕೆಲ್ಸದ ಮೇಲೆ, ಅವನು ಬರೋದ್ ರಾತ್ರಿ ಆಗುತ್ತಂತೆ. ಓ, ಏನ್ ಸೀಮಿಗಿಲ್ಲದ ಕೆಲ್ಸನ ಇವ್ರಿಗೆಲ್ಲ. ಕರೆಕ್ಟ್ ಟೈಮಿಗೆ ಮನೆಗೆ ಬಂದು ಸೇರ್ಬೇಕು ಅನ್ನೋ ಜವಾಬ್ದಾರಿಗಳಿಲ್ಲ ಇವ್ರುಗಳಿಗೆ. ಓ, ಅತ್ತೆ, ಯಾರೋ ಬಾಗಲ್ನ ಬೆಲ್ ಮಾಡ್ತೀಯಾರೆ, ಕೆಲ್ಸದವಳೆ ಬಂದ್ಲು ಅನ್ಸುತ್ತೆ. ಬನ್ನಿ, ಹೋಗ್ಬಿಟ್ಟು ಮಾತಾಡಿಸ್ಬಿಟ್ಟು ಅವಳಿಗೆ ಏನೇನ್ ಕೆಲಸ ವಹಿಸ್ಬೇಕು ಎಲ್ಲ ವಹಿಸೋಣ. ಸರಿ ನಡಿಯಮ್ಮ ಮಲ್ಲಿ, ನೋಡೋಣ. ಯಾರ್ ನೀವು? ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ? ನೋಡಕ್ ಫುಲ್ ಫ್ಯಾಷನ್ ಆಗಿದ್ದೀರಾ, ಕೆಲ್ಸದವ್ರು ಅಂತ ಬೇರೆ ಹೇಳ್ತಿದ್ದೀರಾ. ನೀವು ನೋಡಕ್ಕೆ ಕೆಲ್ಸದವ್ರ ತರ ಇಲ್ಲ. ಆ ನಮ್ಮ ಮನೆ ಲೂಟಿ ಮಾಡಕ್ ಬಂದಿದ್ದೀರಾ ನೀವು. ಪುಟ್ಟ, ನಾನ್ ಕೆಲ್ಸದವಳೆ ಕಣೆ. ಸ್ವಲ್ಪ ನಾನ್ ನೋಡಕ್ ಸ್ಟೈಲು, ಸ್ವಲ್ಪ ಹೈಲ್ ಪೈಲು, ಯಾಕೆಂದ್ರೆ I am Dubai return. ಓ, ಬಂದಿದೆ ರೇಖಾರಾಣಿ, ಬಾ ಬಾ ಬಾ. ಇವಳೆ ನನ್ ಸೊಸೆ ಮಲ್ಲಿ ಅಂತ. ಇವಳಿಗೆ ನೀನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಟ್ಟು ಸಹಾಯ ಮಾಡ್ಬೇಕಾಗಿರೋದು. ಹ್ಞೂನ್ರಿ SUBBAKKA, ಬಂದೆ. ಬಿಸ್ಲು ಬಿಸ್ಲು SUBBAKKA, ಸುಸ್ತಾಗೋಯ್ತು ಈ ಬಿಸ್ಲಲ್ಲಿ ನಡ್ಕೊಂಬಂದು. ನೋಡು ರೇಖಾರಾಣಿ, ಬೆಳಗ್ಗೆಯಿಂದ ಅಡ್ಗೆ ಮಾಡಿರೋ ಪಾತ್ರೆ ಎಲ್ಲ ಹಾಗೆ ಸಿಂಕಲ್ ಬಿದ್ದಿದೆ. ಫಸ್ಟ್ ನೀನ್ ಅದನ್ನೆಲ್ಲ ವಾಶ್ ಮಾಡ್ಬೇಕು. ಆಮೇಲೆ ಮಧ್ಯಾಹ್ನಕ್ಕೆ ಇಲ್ಲೇ ಪಕ್ಕದಲ್ಲಿರೋ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಗೊಬಂದು ಬಿರಿಯಾನಿ ಮಾಡ್ಬೇಕು, ಆಯ್ತಾ? ಆಮೇಲೆ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು. ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಬಿಸಿ ಬಿಸಿ ಟೀ ಮಾಡ್ಕೊಟ್ಬಿಡು. ಫಸ್ಟ್ ನಾವೆಲ್ಲ ಟೀ ಕುಡಿದ್ಬಿಡ್ತೀವಿ. ಅಯ್ಯೋ ಮೇಡಮ್, ನಾನು ಬಿಸಿಲಲ್ಲಿ ಬಂದು ಸುಸ್ತಾಗ್ಬಿಟ್ಟಿದೀನಿ. ಕೆಲಸ ಏನೋ ಹಿಡ್ದಾಯ್ತು, ಎಲ್ಲ ಕೆಲಸ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಸುಸ್ತಾಗಿ ಬಿಸಿಲಲ್ಲಿ ಬಂದಿದ್ದೀನಿ, ಒಂದು ಕೂಲ್ ಡ್ರಿಂಕ್ಸ್ ಸಮೇತ ಕೊಡಲ್ವಾ ನೀವು? ಆ, ಪಾಪ ಪಾಪ, ಬಿಸಿಲಲ್ಲಿ ನಡ್ಕ ಬಂದಿದ್ದಾಳೆ ಪಾಪ, ಇಷ್ಟೆಲ್ಲ ಕೆಲಸ ಮಾಡಬೇಕು, ಸುಸ್ತು ಹರಿಲಿ. ನೀನ್ ಫಸ್ಟ್ ಕುತ್ಕಳೆ ಮಾರೈತಿ. ಚುಪ್ಪಿ, ಹೋಗವ, ಫ್ರಿಜ್ಜಲ್ಲಿ ಇರೋದು ಕೂಲ್ ಡ್ರಿಂಕ್ಸ್ ತಂದು ಕೊಡು ಈಕಿಗೆ. ಸರಿ ರೇಖಾರಾಣಿ, ಆರಾಮಾಗಿ ಕುತ್ಕೊಂಡು ರೆಸ್ಟ್ ಮಾಡ್ಬಿಟ್ಟು ಒಂದ್ ಲೋಟ ಕೂಲ್ ಡ್ರಿಂಕ್ಸ್ ಕುಡ್ದು ಕೆಲಸ ಶುರು ಮಾಡ್ಕೊಂಡ್ಬಿಡು, ಆಯ್ತಾ? ತಗೊಳ್ಳಿ ಆಂಟಿ, ಕೂಲ್ ಡ್ರಿಂಕ್ಸ್ ಕುಡೀರಿ.
ಆಹಾಹಾ, ತಣ್ಣಗಾಯ್ತು ಜೀವ. ಸರಿ ಆಯ್ತು, ಇವಾಗ ನೀನ್ ಎದ್ದೇಳು ರೇಖಾರಾಣಿ. ಒಂದ್ ಕಡೆಯಿಂದ ಕಸ ಗುಡಿಸ್ಕೊ ಬಾ, ಪಾತ್ರೆ ತೊಳಿ, ಅಡ್ಗೆ ಮಾಡು, ಬಿರಿಯಾನಿ ಮಾಡು, ಟೀ ಮಾಡು, ಎಲ್ಲ ಕೆಲಸ ಇದೆ. ನೀನ್ ಈ ತರ ಕುತ್ಕೊಂಡ್ರೆ ಆಗಲ್ಲ, ಬೇಗ ಬೇಗ ಕೆಲಸ ಶುರು ಮಾಡ್ಕೋ. ಅಯ್ಯೋ ಮೇಡಮ್, ಯಾಕೆ ಈ ತರ ದೌರ್ಜನ್ಯ ಮಾಡ್ತೀರಾ ಕೆಲ್ಸದವರಿಗೆ? ಈ ತರ ಒಂದೇ ಸಲ ಗುಡ್ಸು, ಒರ್ಸು, ಪಾತ್ರೆ ತೊಳಿ, ಅಡ್ಗೆ ಮಾಡು, ಕಾಫಿ ಮಾಡು, ಟೀ ಮಾಡು ಅಂತ ಹೇಳಿದ್ರೆ ಇರೋ ಎರಡೇ ಎರಡು ಕೈಯಲ್ಲಿ ನಾನು ಎಷ್ಟು ಕೆಲಸ ಮಾಡ್ಬೇಕು ಹೇಳಿ? ಈ ತರ ಎಲ್ಲ ದಯವಿಟ್ಟು ನನಗೆ ದೌರ್ಜನ್ಯ ಮಾಡಬೇಡಿ. ನನಗೊಂದು ಸ್ವಲ್ಪ ಹೊತ್ತು ಟೈಮ್ ಕೊಡಿ. ಬಿಸಿಲಲ್ಲಿ ಬಂದು ಸುಸ್ತಾಗಿದ್ದೀನಿ. ಇವಾಗ ತಾನೇ ಕೂಲ್ ಡ್ರಿಂಕ್ಸ್ ಕುಡಿದು ಜೀವ ತಣ್ಣಗಾಗಿದೆ. ಒಂದ್ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ಬಿಡ್ತೀನಿ ಮೇಡಮ್. ಆಮೇಲೆ ನೀವು ಹೇಳಿದ ಕೆಲಸ ಎಲ್ಲ ಒಂದ್ ಕಡೆಯಿಂದ ಅಚ್ಚುಕಟ್ಟಾಗಿ ಮಾಡಿ ಕೊಡ್ತೀನಿ. ಹೌದೌದು ಕಣಮ್ಮ ಮಲ್ಲಿ, ಪಾಪ ಅವಳಿಗೆ ಒಂದೇ ಸಲ ಈಗ ತಾನೇ ಬಂದಿಯಾಳೆ, ಬಾಗ್ಲಲ್ಲೇ ನಿಂತಿದ್ದಾಳೆ ನೋಡು. ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಪಾಪ ಅವಳು ತಾನೇ ಸುಸ್ತಾಗಿದ್ದಾಳೆ ಬಿಸಿಲಲ್ಲಿ ಬಂದು. ನಾವು ಒಂದ್ ನಿಮಿಷ ಮಲ್ಗ ಕೇಳೋಣ ಅತ್ಲಾಗಿ. ಹೋಗಮ್ಮ ರೇಖಾರಾಣಿ, ಅಲ್ಲೇ ಕಾಟ್ ಮೇಲೆ ಒಂದು 10 ನಿಮಿಷನ ಕಾಲ್ ಗಂಟೆನ ಮಲಗ್ಬಿಟ್ಟು ಎದೋಳು. ತುಂಬಾ thanks ಕಣ್ರಿ SUBBAKKA, ನೀವಿಷ್ಟು ಒಳ್ಳೆ ಜನ ಅಂತಾನೆ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಕೆಲ್ಸಕ್ಕೆ ಬಂದಿರೋದು. ಹಂಗಂತ ಒಂದ್ ವಿಚಾರ ನೋಡಿ, ನಾನು ಮಲಗಿದಾಗ ದಯವಿಟ್ಟು ಯಾರನ್ನು ಏಳ್ಸಕ್ ಹೋಗ್ಬೇಡಿ. ಯಾರಾದ್ರೂ ಮಧ್ಯದಲ್ಲಿ ಏಳಿಸ್ಬಿಟ್ರೆ ನಂಗೆ ನಿದ್ದೆಯಿಂದ ತಲೆ ಬಹಳ ನೋವು ಶುರುವಾಗ್ಬಿಡುತ್ತೆ. ಆಮೇಲೆ ನೋಡಿ, ತಲೆನೋವು ಶುರುವಾದ್ರೆ ಮತ್ತೆ ಯಾವ ಕೆಲಸನೂ ಮಾಡಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ನಾನು ಎದ್ದೊಳವರೆಗೂ ವೇಟ್ ಮಾಡಿ ಆಯ್ತಾ? ನಾನು ಎದ್ದು ಕೂಡಲೇ ಬಿಸಿ ಬಿಸಿ ಬಿರಿಯಾನಿನೂ ಮಾಡ್ಕೊಡ್ತೀನಿ, ಕಸ ಗುಡ್ಸ್ ಪಾತ್ರೆ ತೊಳೆದು ಎಲ್ಲ ಮಡಸ್ ಮಾಡಕ್ಬಿಡ್ತೀನಿ. ಸ್ವಲ್ಪ ಹೊತ್ತು ದಯವಿಟ್ಟು ಎಲ್ಲ ವೇಟ್ ಮಾಡಿ, ದಯವಿಟ್ಟು ಏಳ್ಸಕ್ ಹೋಗ್ಬೇಡಿ ಆಯ್ತಾ? ಏನತ್ತೆ ಇದು, ಇವಳು ಈ ತರ ಮಲ್ಕೊಂಡ್ಬಿಟ್ಲು, ಡಿಸ್ಟರ್ಬ್ ಕೂಡ ಮಾಡ್ಬೇಡಿ ಅಂತಿದ್ದಾಳೆ. ಯಾವಾಗ ಹೇಳ್ತಾಳೋ ಏನೋ ಗೊತ್ತಿಲ್ಲ. ಜಾಸ್ತಿ ಹೊತ್ತು ಮಲ್ಗಲ್ಲ ಅನ್ಸುತ್ತೆ ಕಣಮ್ಮ. ಪಾಪ ಬಿಸ್ಲಲ್ಲಿ ಬಂದ್ರೆ ನಂಗೂ ಹಿಂಗೆ ಆಗುತ್ತೆ, ಒಂದ್ 10 ನಿಮಿಷ ದಿಂಬಿಗೆ ತಲೆ ಕೊಡೋಣ ಅನ್ನಂಗ್ ಆಗುತ್ತೆ. ಅದಕ್ಕೆ ಪಾಪ ಒಂಚೂರು ಹೊತ್ತು ರೆಸ್ಟ್ ಮಾಡಿ ಎದ್ದೊಳ್ತಾಳೆ, ಇರು ವೇಟ್ ಮಾಡೋಣ. ಎದ್ಬಿಟ್ಟು ಬಿರಿಯಾನಿ ಮಾಡ್ತೀನಿ ಅಂದಿದ್ದಾಳಲ್ಲ, ಓ ದುಬೈಯಲ್ಲಿ ಬಿರಿಯಾನಿ ಹೆಂಗ್ ಮಾಡೋದು ಅಂತ ಕಲ್ತ್ಕೊ ಬಂದಿರ್ತಾಳೆ, ಭಾಳ ಚೆನ್ನಾಗಿ ಮಾಡ್ತಾಳೆ ಅಂತ ನಾನು ಕೇಳಿದ್ದೀನಿ. ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಕಣಮ್ಮ. ಎದ್ಬಿಟ್ಟು ಬಿಸಿ ಬಿಸಿ ಬಿರಿಯಾನಿ ಟೀ ಎಲ್ಲ ಮಾಡ್ಕೊಟ್ಟು ಮನೆ ಕೆಲಸನೂ ಮುಗಿಸಿ ಅವಳ ಮನೆಗೆ ಹೋಗ್ತಾಳೆ. ನೀನೇನು ಯೋಚನೆ ಮಾಡಬೇಡ, ಎಲ್ಲ ಮಾಡ್ಕೊಡ್ತಾಳೆ. ಇನ್ನು ಊಟದ ಟೈಮ್ ಆಗಿಲ್ವಲ್ಲ, ಇನ್ನುವೇ ಒಂದ್ 2 ಗಂಟೆ ಐತೆ ಟೈಮು, ಅಷ್ಟೊತ್ತಿಗೆ ಮಾಡ್ಕೊಡ್ತಾಳೆ ಬಿಡಿ ಎದ್ದು. ಸರಿ ಮಾರ್ರೆ, ನೋಡಿದ್ರಲ್ಲ ಹೊಸ ಕೆಲ್ಸದವಳು ಹೆಂಗ್ ಒಳ್ಳೆ ರೆಸ್ಟ್ ಮಾಡ್ತಾವಳೆ ಅಂತ. ಆಯ್ತು, ಅವಳು ಎದೊಳ್ಳಿ ನೋಡೋಣ, ಅದು ಏನು ಬಿರಿಯಾನಿ ಮಾಡ್ಕೊಡ್ತಾಳೋ, ಆಮೇಲೆ ಚಿಕನ್ ಕಬಾಬೆ ಮಾಡ್ಕೊಡ್ತಾಳೋ ಅಂತ ನೋಡೋಣ. ಅವಳು ಯಾವಾಗ ಎದ್ದೊಳ್ತಾಳೆ, ಏನು ಮಾಡ್ಕೊಡ್ತಾಳೆ ಅಂತ ನೀವು ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇರಿ. ಹಾಗೇನೆ ನೀವೆಲ್ಲರೂ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮನೆ ಕೆಲ್ಸದವರು ಹೆಂಗ್ ಗಾಂಚಲಿ ಮಾಡ್ತಾರೆ ಅಂತ. ಅಷ್ಟೇ ಅಲ್ಲ, ನೀವೆಲ್ಲರೂ ಬೇಗ ಕಮೆಂಟ್ ಮಾಡಿ ಕೆಲ್ಸದವಳು ಏನೇನು ನಮಗೆ ವೆರೈಟಿ ಅಡುಗೆ ಮಾಡ್ಕೊಡ್ಬೇಕು ಅಂತ ತಿಳಿಸಿ, ಅದನ್ನೇ ಮಾಡಿಸ್ಕೊಂಡು ತಿಂದುಬಿಡ್ತೀನಿ. ಹಾಗೇನೆ ಲೈಕ್ ಮಾಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ ಮರ್ರೆ. ಬೇಗ ಅಲ್ಲಿ ಕೆಂಪು ಬಣ್ಣದ ಬಟನ್ ಇದೆ ನೋಡಿ ಸಬ್ಸ್ಕ್ರೈಬು ಅಂತ, ಅದನ್ನ ಪಟ್ ಅಂತ ಒತ್ಕೊಬಿಡಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಯಾವಾಗೆಲ್ಲ ಅಪ್ಲೋಡ್ ಆಗುತ್ತೆ, ಆಮೇಲೆ ಈ ವಿಡಿಯೋದು ಪಾರ್ಟ್ 2 ಅಪ್ಲೋಡ್ ಆಗುತ್ತಲ್ಲ, ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾವು ಹಿಂಗೆ ವೆಯ್ಟ್ ಮಾಡ್ತಾ ಇರ್ತೀವಿ ಮರ್ರೆ, ಅವಳು ಎಷ್ಟು ಗಂಟೆಗೆ ಎದ್ದೇಳ್ತಾಳೆ ಅಂತ. ನೀವು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ವಿಡಿಯೋ ಅಂತ, ಆಯ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಸಿಗ್ತೀನಿ, ಬಾಯ್.